ನಮಸ್ಕಾರ, ಸುದ್ದಿ ಮೃದಂಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮೂಡ ನಾಯಕರು ಮೂಢರೇ ನಾಚಿಕೆಯಾಗಬೇಕು, ಇದೇ ವಿಶೇಷ ಕಾರ್ಯಕ್ರಮ. ಅರೆ ಏನ್ರಿ ಇದು, ಮೂಡ ನಾಯಕರು ಮೂಢರೇ ನಾಚಿಕೆಯಾಗಬೇಕು, ಆಶ್ಚರ್ಯವಾಗಬಹುದಲ್ವ? ಖಂಡಿತ. ಯಾಕೆ ಅಂತಂದರೆ ಮೈಸೂರಿನ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ನವರು ಸೇರಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ಈ ಮೂಡ ನಾಯಕರು. B J P J D ಎಸ್ನವರ ಪಾದಯಾತ್ರೆ ಸರಿಯಾದುದಲ್ಲ ಅಂಥೇಳಿ ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಜನಾಂದೋಲನವನ್ನು ರೂಪಿಸಿದ್ದಾರೆ. ಒಂದು ಕಡೆ ಪಾದಯಾತ್ರೆ, ಮತ್ತೊಂದು ಕಡೆ ಜನಾಂದೋಲನ. ಯಾವುದು? ಮೂಡಕ್ಕಾಗಿ. ಹಾಗಾದರೆ ಇವರಿಬ್ಬರು ಮೂಢ ನಾಯಕರೇ, ನಾಚಿಕೆ ಆಗಬೇಕು. ಯಾಕೆ? ಭ್ರಷ್ಟಾಚಾರದ ವಿರುದ್ಧ ಸೊಲ್ಲೆತ್ತಿದರೆ ನಾಚಿಕೆ ಆಗಬೇಕಾ ಅಂತ ನೀವು ಪ್ರಶ್ನೆ ಮಾಡಬಹುದು. ಖಂಡಿತ ಭ್ರಷ್ಟಾಚಾರದ ವಿರುದ್ಧ ಸೊಲ್ಲೆತ್ತಿದರೆ ನಾಚಿಕೆ ಆಗಬೇಕಾಗಿಲ್ಲ. ಇಟ್ಟುಕೊಂಡಿರುವ, ತೆಗೆದುಕೊಂಡಿರುವ ಹೋರಾಟದ ರೀತಿ ನೀತಿಗಳನ್ನು ಒಮ್ಮೆ ಆಲೋಚನೆಯನ್ನು ಮಾಡಿ ಮಾತನಾಡಬೇಕಲ್ವಾ? ನಿಮ್ಮ ನಿಮ್ಮ ವೈಯಕ್ತಿಕ ತೆವಲಿಗೆ ಈ ಪಾದಯಾತ್ರೆಯನ್ನು, ಈ ಜನಾಂದೋಲನವನ್ನು ತೆಗೆದುಕೊಂಡು ಸಾಮಾನ್ಯ ಮತದಾರರಿಗೆ, ಸಾಮಾನ್ಯ ಜನರಿಗೆ ಅವಮಾನ ಮಾಡ್ತಾ ಇದ್ದೀರಲ್ವಾ? ನಿಮಗೆ ನಾಚಿಕೆ ಆಗೋದಿಲ್ವಾ? ಭಾರತೀಯ ಜನತಾ ಪಕ್ಷದ ಮುಖಂಡರಾಗಿರಬಹುದು, ಜೆ ಡಿ ಎಸ್ನ ಅಗ್ರಗಣ್ಯ ನಾಯಕ ಎಚ್ ಡಿ ಕುಮಾರಸ್ವಾಮಿ ಆಗಿರಬಹುದು, ಈ ಕಡೆ ಕಾಂಗ್ರೆಸ್ನ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಡಿ ಕೆ ಸುರೇಶ್ ಅವರಾಗಿರ್ಬೋದು, ಮಾತನಾಡುತ್ತಿರುವ ಬಹಿರಂಗ ಸಭೆಯಲ್ಲಿನ ಭಾಷಣಗಳನ್ನು ಒಮ್ಮೆ ನೋಡಿದ್ರೆ ಛೀ ಥೂ ಅನ್ನಬೇಕಾ ಅಂತ ಅನ್ನಿಸ್ತಾ ಇದೆ ಅಂಥೇಳಿ ಸಾಮಾನ್ಯ ಮತದಾರ ಮಾತನಾಡ್ತಾ ಇದ್ದಾನೆ. ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಿ ನೀವು? ಹೋರಾಟವನ್ನು ಕೈಗೆತ್ತಿಕೊಂಡಿದ್ದು ಯಾವ ಉದ್ದೇಶಕ್ಕಾಗಿ? ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನವರು ಸಿದ್ದರಾಮಯ್ಯನವರ ರಾಜೀನಾಮೆಗೋಸ್ಕರವಾಗಿ ಮೂಡದಲ್ಲಿ ಹಗರಣವಾಗಿದೆ, ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ, ಸೈಟ್ ತೆಗೆದುಕೊಂಡಿರ್ತಕ್ಕಂಥದ್ದು ಸರಿ ಇಲ್ಲ, ಇದು ಅಕ್ರಮ ಅನ್ನುವಂಥ ಹಿನ್ನೆಲೆ ಒಳಗೆ ರಾಜೀನಾಮೆಗೆ ಆಗ್ರಹಿಸಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಇತ್ತ ಕಾಂಗ್ರೆಸ್ನವರು ಜನಾಂದೋಲನ ರೂಪಿಸಿರ್ತಕ್ಕಂಥದ್ದು B J P J D ಎಸ್ನವರ ಹೋರಾಟ ಸರಿಯಾದುದಲ್ಲ, ಬಿ ಜೆ ಪಿಯವರು ಮುಖ್ಯಮಂತ್ರಿಯಾಗಿದ್ದಾಗಲೇ ಮೂಡಾದ ನಿವೇಶನ ಹಂಚಿಕೆಯಾಗಿತ್ತು, ಸಿದ್ದರಾಮಯ್ಯನವರಿಗೆ ಸಂಬಂಧಿಸಿದ್ದಲ್ಲ ಅಂಥೇಳಿ ಅವರ ಬೆಂಬಲಕ್ಕೋಸ್ಕರವೇ ಜನಾಂದೋಲನ ರೂಪಿಸಿದ್ದೀರಿ. ಮಾಡಿ, ಎಲ್ಲರಿಗೂ ಕೂಡ ಹಕ್ಕಿದೆ, ಹೋರಾಟಕ್ಕೂ ಹಕ್ಕಿದೆ, ಮಾತಿಗೂ ಹಕ್ಕಿದೆ, ಎಲ್ಲವೂ ಹಕ್ಕಿದೆ, ಸರಿ. ಆದರೆ ಎಲ್ಲೋ ಒಂದು ಕಡೆಗೆ ನೀವು ಹೋಗುತ್ತಿರುವಂತಹ, ತೆಗೆದುಕೊಂಡಂತಹ ನಿರ್ಧಾರಗಳು ಒಂದಷ್ಟು ದಾರಿ ತಪ್ತಾ ಇದೆಯಾ ಅಥವಾ ಕವಲೊಡೆದು ಹೋಗಿದೆಯಾ ಅಂತ. ಯಾಕೆ ಅಂತಂದರೆ ಬಿ ಜೆ ಪಿಯವರ ಭಾಷಣದೊಳಗೆ ನೋಡಿ, ಇಲ್ಲ ಸಲ್ಲದ ಆರೋಪಗಳ ಜೊತೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಮಾತಾಡ್ತಿರ್ತಕ್ಕಂಥದ್ದೇನು?
D K Shivakumar black and white T ವಿಯನ್ನು ಮಾರಾಟವನ್ನು ಮಾಡಿ ನೋಡ್ತಾ ಇದ್ರು. ಅವರಪ್ಪ ಏನು ಅಥವಾ ಅವ್ರ ಮಂತ್ರದಿಂದ ಬಂದಿರತಕ್ಕ ಚಿನ್ನ ಬೆಳ್ಳಿಯನ್ನು ಅಳಿತಾ ಇದ್ರ? ಅವರ ಆಸ್ತಿ ಎಷ್ಟಿದೆ, ಏನಿದೆ ತೆಗಿಲಿ, ಅಜ್ಜಯ್ಯನ ಮೇಲೆ ಆಣೆಯನ್ನು ಮಾಡಿ ಹೇಳಲಿ. ಈ ಕಡೆಗೆ ಡಿ ಕೆ ಶಿವಕುಮಾರ್ ಅವರ ಭಾಷಣವನ್ನು ನೀವು ಕೇಳಿದ್ದೀರಿ. ಎಚ್ ಡಿ ಕುಮಾರಸ್ವಾಮಿ ಅವರು ಏನೇನು ಹಗರಣಗಳನ್ನು ಮಾಡಿದ್ದಾರೆ, ಎಷ್ಟು ಕೋಟಿಗಟ್ಟಲೆ ಆಸ್ತಿಯನ್ನು ಮಾಡಿದ್ದಾರೆ, ಏನೇನಾಗಿದೆ, ಬರಲಿ ಅಖಾಡಕ್ಕೆ, ಬರಲಿ ಬಹಿರಂಗ ಸಭೆಗೆ, ಬರಲಿ ಪ್ರಶ್ನೆಗಳನ್ನು ಕೇಳಿ ನಾನು ಉತ್ತರವನ್ನು ಕೊಡ್ತೀನಿ. ಅವರು ಭ್ರಷ್ಟಾಚಾರವನ್ನು ಮಾಡಿಲ್ವಾ? ಅವರ ಆಸ್ತಿಯನ್ನು ಮಾಡಿಲ್ವಾ? ಅವರ ಆಸ್ತಿಯ ವಿವರ ಇವರು, ಇವರ ಆಸ್ತಿಯ ವಿವರ ಇವರು, ಇವರ ಮೇಲೆ ಅವರು, ಅವರ ಮೇಲೆ ಇವರು, ನಿಮ್ಮ ಮೇಲೆ ನೀವು, ಅವರ ಮೇಲೆ ಇವರು ಆರೋಪಗಳನ್ನು ಮಾಡ್ತಾ ಆಸ್ತಿಗಳನ್ನು ಮಾಡಿಕೊಂಡು ಐಷಾರಾಮಿ ಜೀವನ ನಡೆಸ್ತಿರ್ತಕ್ಕಂಥ ನಿಮ್ಮ ಮಾತುಗಳನ್ನು ಕೇಳೋದಕ್ಕೆ ಜನ ಅಥವಾ ಕಾರ್ಯಕರ್ತರು ನಡ್ಕೊಂಡು ಬರಬೇಕು, ಇಲ್ಲ ಅಂತ ಜನಾಂದೋಲನಕ್ಕೆ ಬರಬೇಕಾ? ಯಾವ ಪುರುಷಾರ್ಥಕ್ಕೆ ಈ ಹೋರಾಟ? ನಾಚಿಕೆ ಆಗೋದಿಲ್ವಾ? ಮೂಲ ಹೋರಾಟದ ಸ್ವರೂಪವನ್ನೇ ಕೈಬಿಟ್ಟು ವೈಯಕ್ತಿಕ ದೋಷಾರೋಪ ಕೇಳಿದಿರ್ತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ ಅಲ್ವಾ? ಇದು ನೋಡಿದಾಗ ಅನ್ಸುತ್ತೆ, ಈ ರಾಜಕಾರಣಿಗಳ ಆಸ್ತಿಗಳ ಕುರಿತಂತೆ ಒಂದು ದೊಡ್ಡ ತನಿಖೆ ಆದರೆ ಒಳ್ಳೆಯದೇನು. ಹೈಕೋರ್ಟು, ಸುಪ್ರೀಂ ಕೋರ್ಟು ನಿವೃತ್ತ ನ್ಯಾಯಾಧೀಶರ ನೇತೃತ್ವದೊಳಗೆ ಪಕ್ಷಾತೀತವಾಗಿ ಎಲ್ಲ ರಾಜಕಾರಣಿಗಳ ಆಸ್ತಿಯನ್ನು ಅಥವಾ ಅವರ ಬೇನಾಮಿ ಹೆಸರಿರ್ತಕ್ಕಂಥ ಆಸ್ತಿಯ ತನಿಖೆಯನ್ನು ಮಾಡಿ ಸರ್ಕಾರ ಮುಟ್ಟುಗೋಲು ಹಾಕಿಕೊಂಡು ಬಿಟ್ಟರೆ ಒಂದು ರೀತಿಯ ಬಡತನ, ದಾರಿದ್ರ್ಯ ಎಲ್ಲ ನಿವಾರಣೆ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಏನೂ ಇಲ್ಲದೆ ಇದ್ದಂಥವ್ರು, ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದಂಥವ್ರು ಇವತ್ತು ಕೋಟಿ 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 ಆಸ್ತಿಯನ್ನು ಮಾಡಿದ್ದಾರೆ ಅಂತ ಇವ್ರ ಬಾಯಲ್ಲೇ ಬರ್ತಿರೋದು. ಅದಕ್ಕೆ ಯಾವ ದಾಖಲೆಗಳು ಬೇಕಿಲ್ಲ, ಯಾರು ಮಾತನಾಡಬೇಕಾಗಿರ್ತಕ್ಕಂಥದ್ದಿಲ್ಲ. ಡಿ ಕೆ ಶಿವಕುಮಾರ್ ಅವರ ಮೇಲೆ ರಾಶಿ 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 ಆರೋಪ ಎಚ್ ಡಿ ಕುಮಾರಸ್ವಾಮಿದು. ಎಚ್ ಡಿ ಕುಮಾರಸ್ವಾಮಿ ಅವರ ಕುಟುಂಬದವರ ಮೇಲೆ ರಾಶಿ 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 ಆರೋಪ ಡಿ ಕೆ ಶಿವಕುಮಾರ್ದು. ಎಲ್ಲಿದೆ ಸ್ವಾಮಿ ಈ ಆಸ್ತಿಗಳೆಲ್ಲ? ನೀವು ಕಷ್ಟಪಟ್ಟು ದುಡಿದದ್ದೇ ಆದರೆ ಇದು ಬಂದದ್ದಾದರೂ ಎಲ್ಲಿಂದ? ಇದಕ್ಕೆ ನೀವು ತೆರಿಗೆಯನ್ನು ಕಟ್ಟಿದ್ದೀರಾ, ಕಟ್ಟಿಲ್ವಾ, ಏನಾಗಿದೆ, ಎತ್ತಾಗಿದೆ? ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಯನ್ನು ಮಾಡಿ ಈ ಎಲ್ಲ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಂಡ್ರೆ, ಪಕ್ಷಾತೀತವಾಗಿ ಮುಟ್ಟುಗೋಲು ಹಾಕಿಕೊಂಡ್ರೆ ಮತದಾರ ಧನ್ಯೋಸ್ಮಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, H D Kumaraswamy versus D K Shivakumar ಅವರ ವಾಗ್ದಾಳಿಯೊಳಗೆ ಜನ ಮತದಾರ ತಲೆ ತಗ್ಗಿಸುವಂತಾಗ್ತಾ ಇದೆ. ಇವರು ಎಲ್ಲಿದ್ದರು, ಏನು ಮಾಡ್ತಾಯಿದ್ರು, ಏನು ಬೆಳೀತಾ ಇದ್ರು, ಎಷ್ಟು ಆಸ್ತಿ ಇತ್ತು, ಎಷ್ಟು ಜಮೀನಿತ್ತು, ಇವರಪ್ಪ ಏನು ಮಾಡಿದ್ರು, ಇವ್ರ ತಾತ ಏನು ಮಾಡಿದ್ರು, ಇವ್ರು ಏನು ಮಾಡಿದ್ರು, ಅವ್ರೇನು ಮಾಡಿದ್ರು, ನಿಮ್ಮ ನಿಮ್ಮ ರಾಜಕೀಯದ ತೀಟೆ ತೆವಲಿಗೆ ಇಡೀ ಕುಟುಂಬದವರನ್ನು ಬಯಲಿಗೆಳಿತಾ ಇದ್ದೀರಲ್ಲ.
ನೀವು ನಮ್ಮ ನಾಯಕರುಗಳು, ನಿಮ್ಮನ್ನು ಮಾರ್ಗದರ್ಶಕರಾಗಿ ಏನಾದರೂ ತೆಗೆದುಕೊಂಡ್ರೆ ಗತಿ ಏನ್ರಿ? ನೀವು ಬಳಸುವ ಶಬ್ದಗಳನ್ನು ಒಮ್ಮೆ ಗಮನಿಸಿ ನೋಡಿ. ಮಾತನಾಡಬಾರದ ರೀತಿಯ ಶಬ್ದಗಳ ಬಳಕೆ ನಿಜಕ್ಕೂ ಇದು ತರವಾದುದು ಅಲ್ಲ. ಹಾಗಾಗಿ ನಾನು ಹೇಳಿದೆ, ಈ ಮೂಡಾದ ಪಾದಯಾತ್ರೆ ಮತ್ತು ಜನಾಂದೋಲನ ಇದೆಯಲ್ಲ, ಇವರು ಮೂಡ ನಾಯಕರ ಅಥವಾ ಮೂಢ ನಾಯಕರ? ನೀವು ಮಾಡಿರುವ ಆಸ್ತಿಯ ವಿವರವನ್ನು ಬಯಲಿಗೆಳೀತಾ ಇರತಕ್ಕಂಥದ್ದು ಒಂದು ರೀತಿ ಸಂತೋಷವೇ, ಯಾರು ಎಷ್ಟೆಷ್ಟು ಮಾಡಿದ್ದಾರೆ ಅಂತ ಅಂತ. ಈ ಆಧಾರದ ಮೇಲೆ ಯಾವುದೇ ಸರ್ಕಾರ ಇರಲಿ ಅಥವಾ ರಾಜ್ಯಪಾಲರು ಆದೇಶವನ್ನು ಮಾಡಿ ತನಿಖೆಗೆ ಒಳಪಡಿಸಿದ್ರೆ ಒಳ್ಳೆಯದೇನೋ ಅನ್ನುವಂತಹ ಮಾತುಗಳನ್ನು ಸಾಮಾನ್ಯ ಮತದಾರ ಹೇಳ್ತಾ ಇದ್ದಾನೆ. ಈ ಮಧ್ಯೊಳಗೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಅಲ್ಲಿ ಜನ ಇಲ್ಲವಂತೆ, ಇವ್ರ ಹತ್ರ ಜನ ಇಲ್ಲವಂತೆ, ಮಾಡಿಸಿದ ಅಡಿಗೆ ಹಾಳಾಗಿ ಹೋಯ್ತಂತೆ, ಮಾಡಿಸಿದ ಅಡಿಗೆ ಖಾಲಿಯಾಗಿ ಹೋಯ್ತಂತೆ, ಜನವೇ ಇಲ್ಲವಂತೆ. ಬಂದಿರತಕ್ಕಂಥ ಜನ ಅವರು ದುಡ್ಡು ಕೊಟ್ಟು ಬೇರೆ ಊರಿಂದ ಕರೆಸ್ಕೊಂಡಿದ್ದಾರಂತೆ, ಇವರು ಬಂದಿರತಕ್ಕಂಥ ಜನ ಬೇರೆ ಊರಿಂದ ಕರೆಸ್ಕೊಂಡಿದ್ದಾರಂತೆ. ಬಾವುಟ ಕಟ್ಟಿರ್ತಕ್ಕಂಥದ್ದು ಇವರು ಹೋಗುವಾಗ ಕಟ್ಟಿದ ಬಾವುಟ, ಅದೇ ಕಟ್ಟಿದ ವ್ಯಕ್ತಿ ಆ ಬಾವುಟವನ್ನು ಇಳಿಸಿ ಈ ಬಾವುಟವನ್ನು ಹಾಕಿಸಲು ಟೆಂಡರ್ ತೆಗೆದುಕೊಂಡಿದ್ದಾರೆ. ಟೆಂಡರ್ ಅಲ್ಲ, ಕೊಟೇಶನ್ ಕೊಟ್ಟು ಒಂದು ರೀತಿ ಟೆಂಡರ್ನ ತೆಗೆದುಕೊಂಡಿದ್ದಾರೆ. ಅದು ವ್ಯಾಪಾರ, ಅದೇನು ಮಾಡೋಕ್ಕಾಗಲ್ಲ. ದುಡ್ಡು ಕೊಟ್ಟರೆ ಯಾರು ಬಾವುಟ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಕಟ್ತಾರೆ, ಅದು ನಡೀತಾ ಇರ್ತಕ್ಕಂಥದ್ದು. ಮೈಸೂರಲ್ಲಿ ಇವತ್ತು ಆದಂತಹ ಒಂದು ಏನು ಜನಾಂದೋಲನದ ಬಹಿರಂಗ ಸಭೆಯ ಆ ಎಲ್ಲ ಪರಿಕರಗಳು ಅಲ್ಲ ಹಾಗೆಯೇ ಉಳಿಸುತ್ತೇವೆ, ನೀವು ಸ್ವಲ್ಪ ದುಡ್ಡು ಕೊಟ್ಬಿಡಿ, ಅದನ್ನು ಉಪಯೋಗಿಸ್ಕೊಳ್ಳಿ ಬಿ ಜೆ ಪಿಯವರು ಅಂತ ಹೇಳ್ತಾ ಇದ್ದಾರಂತೆ. ಅಂತೆ ಕಂತೆಗಳು ಏನೇ ಇರಲಿ, ಈ ಮಧ್ಯೆಯೊಳಗೆ ಪ್ರೀತಮ್ ಗೌಡರ ಉದ್ದೇಶವನ್ನು ಇಟ್ಟುಕೊಂಡು ಎಚ್ ಡಿ ಕುಮಾರಸ್ವಾಮಿಯವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂಥೇಳಿ ಅವರು ಬೆಂಬಲ ಸೂಚಿಸಿರಲಿಲ್ಲ. ಅಮಿತ್ ಶಾ ಅವರ ಜೊತೆ ಮಾತುಕತೆ ಆದಮೇಲೆ ಒಬ್ಬೊಬ್ಬರೊಂದು ಹೇಳ್ತಾರೆ ಯಾಕಾಯಿತು ಏನಾಯಿತು ಗೊತ್ತಿಲ್ಲ, ಅಮಿತ್ ಶಾ ಹೇಳಾದ್ಮೇಲೆ ಓಕೆ ಅಂತ ಆಯ್ತು. ಯಾಕೆ ಅಂತ ಪ್ರಶ್ನೆ ಇದ್ದಿದ್ದು ಓಕೆ ಅಂತ ಆಯಿತು. ಓಕೆ ಅಂತ ಆದಮೇಲೆ ನಡೀತು. ಪ್ರೀತಮ್ ಗೌಡರ ಪಕ್ಕದೊಳಗೆ ನಾನು ವೇದಿಕೆಯನ್ನು ಹಂಚಿಕೊಳ್ಳಬೇಕೋ ಅಂತ ಪ್ರಶ್ನೆ ಮಾಡಿದಂತಹ ಕುಮಾರಸ್ವಾಮಿಯವರ ಸ್ವಕ್ಷೇತ್ರ ಮಂಡ್ಯದಲ್ಲೇನೆ ಪ್ರೀತಮ್ ಗೌಡರ ಅಭಿಮಾನಿಗಳು ಪ್ರೀತಮ್ ಗೌಡರಿಗೆ ಜೈಕಾರವನ್ನು ಹಾಕಿದ್ರು. ಮಂಡ್ಯದಲ್ಲೂ ಗೌಡ, ಈ ಪ್ರೀತಮ್ ಗೌಡ ಅನ್ನುವ ಘೋಷಣೆಗಳು. ಈ ಮಧ್ಯದೊಳಗೆ ರಂಗೇರಿದಂತಹ ವಾಗ್ದಾಳಿ ಬಿ ಜೆ ಪಿ ಹಾಗೂ ಕಾ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರ ನಡುವೆ. ಪ್ರೀತಮ್ ಗೌಡರ ಫ್ಲೆಕ್ಸ್ಗೆ ಬೆಂಕಿಗಾಹುತಿ. ಏನ್ರಿ ಇದು? ನಿಮ್ಮ ನಿಮ್ಮ ವೈಯಕ್ತಿಕ ದ್ವೇಷವನ್ನು ಹೋರಾಟಕ್ಕೂ ತಂದು ಕಿಚ್ಚು ಹಚ್ಚುವಂಥದ್ದು. ನೀವೆಲ್ಲ ದೊಡ್ಡವರು, ಪ್ರೀತಮ್ ಗೌಡ, ಕುಮಾರಸ್ವಾಮಿ, ನೀವು ಅಧಿಕಾರವನ್ನು ಅನುಭವಿಸಿ ಏನೇನು ಮಾಡ್ಕೊ ಎಲ್ಲ ಮಾಡಿಕೊಂಡಿದ್ದೀರಿ. ನಿಮ್ಮನ್ನು ನಂಬಿ ಬಂದ ಕಾರ್ಯಕರ್ತರು ಹೊಡೆದಾಡಿ ಹೆಚ್ಚು ಕಮ್ಮಿ ಆದರೆ ಯಾರೇ ಜವಾಬ್ದಾರರು? ಇದನ್ನು ಕಾರ್ಯಕರ್ತರು ಚಿಂತನೆಯನ್ನು ಮಾಡಬೇಕು. ವ್ಯಕ್ತಿ ಪೂಜೆಯನ್ನು ನಿಲ್ಲಿಸದೆ ಹೋದರೆ ನಿಮಗೆ ಅನಾಹುತ ಆದರೆ ನಿಮ್ಮ ಕುಟುಂಬದ ಗತಿ ಏನು ಅಂತ ಯಾವತ್ತಾರು ಯೋಚನೆ ಮಾಡಿದ್ದೀರಾ?
ಇವರೇ ಜೈ ಅಂತ ಒಂದು ದಿವಸ ಅಂದುಬಿಡ್ತೀರ್ರಿ. ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಮನೆಯಲ್ಲಿ ಸಂಸಾರ ನಡೆಸಬೇಕಲ್ಲ, ನಿಮಗೆ ಹೆಂಡತಿ ಮಕ್ಕಳಿದ್ದಾರೆ ಅನ್ನುವಂಥ ಜ್ಞಾನ ಬರುವುದಿಲ್ಲವೇ ಅನ್ನುವಂಥ ಪ್ರಶ್ನೆಯನ್ನು ಹಲವರು ಕೇಳ್ತಾ ಇದ್ದಾರೆ. ನಿಜ, ಇದೆಲ್ಲವನ್ನ ಗಮನಿಸಿದಾಗ ಈ ಮೂಢ ನಾಯಕರಿಗೆ ನಾಚಿಕೆಯಾಗಬೇಕು ಅನ್ನುವಂಥ ಈ ವಿಶೇಷ ಕಾರ್ಯಕ್ರಮ ನಿಮ್ಮ ಗಮನಕ್ಕೆ ತರ್ತಾ H D Kumaraswamy versus D K Shivakumar ಅವರ ವಾಗ್ದಾಳಿಗಳು ಏನಿದ್ದಾವೆ, ಆಸ್ತಿ ಆಸ್ತಿ ಆಸ್ತಿ, ನಿನ್ನ ಆಸ್ತಿ ಎಷ್ಟು, ನಿನ್ನ ಆಸ್ತಿ ಎಷ್ಟು, ನೀನಲ್ಲೇನು ಮಾಡಿದೀಯಾ, ನೀನಿಲ್ಲೇನು ಮಾಡಿದೀಯಾ ಅನ್ನುವಂಥದ್ದನ್ನು ಹಾರಾಟ ಹೋರಾಟವನ್ನು ಮಾಡ್ತಾ ಮೂಲ ಉದ್ದೇಶವಾದ ಹೋರಾಟವನ್ನು ಕವಲೊಡೆಯುವಂತೆ ಮಾಡಿ ದಾರಿ ತಪ್ಪುವಂತೆ ಮಾಡಿರ್ತಕ್ಕಂಥ ನಾಯಕ ದ್ವಯರುಗಳೇ, ನಿಮ್ಮದೂ ಸೇರಿದಂತೆ ಎಲ್ಲ ಅಧಿಕಾರ ಉಂಡ ಉಣ್ಣುತ್ತಿರುವ ಉಣ್ಣಲಿರುವ ರಾಜಕಾರಣಿಗಳ ಆಸ್ತಿಯನ್ನು ಸಂಪೂರ್ಣ ತನಿಖೆಯನ್ನು ಮಾಡಿ ಆ ಆಸ್ತಿಯನ್ನೆಲ್ಲವನ್ನು ಮುಟ್ಟುಗೋಲು ಹಾಕಿಕೊಂಡರೆ ಕರ್ನಾಟಕ ರಾಜ್ಯ ಅತ್ಯಂತ ಸುಭಿಕ್ಷವಾಗತ್ತೆ, ರಾಜ್ಯ ಸರ್ಕಾರದ ಮೇಲಿರುವಂತಹ ಸಾಲವೂ ಕೂಡ ತೀರಿ ಹೋಗುತ್ತದೆ ಎನ್ನುವಂಥ ಅಭಿಪ್ರಾಯದ ಚರ್ಚೆಯನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.